ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ಶ್ರೀ ಗುರುವಿಗೊಂದು ವಂದನೆ. ಅದೊಂದು ದಿನ ಬೆಳಿಗ್ಗೆ ನಾನು ವೆಂಕಣ್ಣಯ್ಯನವರೊಂದಿಗೆ ವಾಕಿಂಗ್ ಹೊರಟೆ. ಆಗ ಅವರ ಜೊತೆಯಲ್ಲಿ ಹೋದಾಗಲೆಲ್ಲ ಅವರು ಯಾವುದಾದರೊಂದು ಆಧ್ಯಾತ್ಮಿಕ ಅಥವಾ ಸಾಹಿತ್ಯಿಕ ವಿಚಾರ ಹೊರತು ಬೇರೆ ಯಾವ ಕೀಳು ಲೌಕಿಕ ಹವ್ಯಾಸಕ್ಕೆ ಹೋಗುತ್ತಿರಲಿಲ್ಲ. ಆ ದಿನವೂ ಅವರು ಗೀತೆಯ ಮೇಲೆ, ಶ್ರೀಕೃಷ್ಣನ ಮೇಲೆ ಮಾತನಾಡುತ್ತಾ ಆಡುತ್ತಾ ನಡೆದಿದ್ದರು. ನಮಗರಿವಿಲ್ಲದಂತೆಯೇ ಚಾಮುಂಡಿ ಬೆಟ್ಟದ ತಪ್ಪಲನ್ನು ಮುಟ್ಟಿದೆವು. ಅಂದಿನ ಅವರ ಪ್ರವಚನ ಅಷ್ಟು ಸ್ವಾರಸ್ಯವಾಗಿತ್ತು. ಅವರ ಆರ್ದ್ರ ಹೃದಯದಿಂದ ಬರುತ್ತಿದ್ದ ಜೇನ್ ಅನಿಯಂತಿದ್ದ ನುಡಿಗಳನ್ನು ಆಲಿಸುತ್ತಿದ್ದ ನನ್ನ ಚೇತನ ಬುದ್ಧನ ಹಿಂದೆ ಹೋಗುತ್ತಿದ್ದ ಆನಂದವಾಗಿತ್ತು. ಆಗ ತಾನೇ ಪೂರ್ವ ದಿಗಂತದಲ್ಲಿ ಮೂಡುತ್ತಿದ್ದ ಸೂರ್ಯನ ಕಡೆ ನೋಡುತ್ತಾ ವೆಂಕಣ್ಣಯ್ಯನವರು ವಿಸ್ತಾರವಾದ ಒಂದು ಬಂಡೆಯ ಮೇಲೆ ಕುಳಿತರು. ನಾನು ಅಂತರ್ಮುಖಿಯಾಗಿ ಅವರ ಬಳಿಯಲ್ಲಿ ಕುಳಿತೆ. ಅವರ ಜ್ಞಾನದ ಹರವು ಆಳಗಳನ್ನು ಮೆಲುಕು ಹಾಕುತ್ತಿದ್ದ ನನ್ನ ಮನಸ್ಸು ತಟ್ಟನೆ ಎಚ್ಚೆತ್ತು ಅವರನ್ನು ಪ್ರಶ್ನಿಸಿತು, ನೀವೇಕೆ ಶ್ರೀಕೃಷ್ಣನನ್ನು ಕುರಿತು ಒಂದು ಗ್ರಂಥವನ್ನು ಬರೆಯಬಾರದು? ಅವನನ್ನು ಕುರಿತು ನೀವು ಭಾಷಣ ಮಾಡುವುದನ್ನು ಕೇಳಿದ್ದೇನೆ. ಅದು ತುಂಬ ಬೋಧಪ್ರದವಾಗಿರುತ್ತದೆ. ಹಿಂದಿನ ನಿಮ್ಮ ಪ್ರವಚನವಂತೂ ನನ್ನನ್ನು ಪರವಶವನ್ನಾಗಿ ಮಾಡಿದೆ ಎಂದೆ. ಅವರು ನಗುತ್ತಾ ಏಕೆ ಬರೆಯಬೇಕು ಎಂದು ಕೇಳಿದರು. You must leave the footprint on the sands of time ಎಂದೆ. ಅವರು ಕ್ಷಣಕಾಲ ಅಂತರ್ಮುಖಿಗಳಾಗಿದ್ದು ಅನಂತರ ಮುಗುಳು ನಗೆಯೊಂದನ್ನು ತುಟಿಗಳ ಮೇಲೆ ಕುಣಿಸುತ್ತಾ ಭವಿಷ್ಯದ ತೆರೆಯನ್ನು ಓರೆ ಮಾಡಿ ನೋಡಿದ ಕಾರಣಪುರುಷರಂತೆ, ಓಹೋ, ನಿನ್ನ ಅಣ್ಣ ಬಹುದೊಡ್ಡವನೆಂದು ನೀನು ಭಾವಿಸಿದ್ದೀಯಲ್ಲವೇ? ನೀನೊಬ್ಬ ಶುದ್ಧ ದಡ್ಡ. ಲೋಕದ ಜನ ನನ್ನನ್ನು ಎಂದೆಂದಿಗೂ ನೆನೆಯುವರೆಂದು ನೆನೆಯಬೇಕೆಂದು ಭಾವಿಸುತ್ತಿರುವೆಯಲ್ಲವೇ? ಜನ ಶ್ರೀರಾಮ ಶ್ರೀಕೃಷ್ಣನಂತಹವರನ್ನೇ ನೆನೆಯುವುದೇ ಕಷ್ಟ. ಈ ಯಕ್ಕಶ್ಚಿತ್ ವೆಂಕಣ್ಣಯ್ಯನನ್ನು ನೆನೆಯಬೇಕೇ? ವೇದದ್ರಷ್ಟರಂತಹವರೇ ತಮ್ಮನ್ನು ಜನ ನೆನೆಯಬೇಕೆಂದುಕೊಳ್ಳಲಿಲ್ಲ, ತಮ್ಮ ಹೆಸರನ್ನು ಹೇಳಿಕೊಳ್ಳಲಿಲ್ಲ. ನಾನು ಹೇಳಿಕೊಳ್ಳಬೇಕೇ? ಹೆಚ್ಚೆಂದರೆ ಕೆಲವು ಜನ 20 ವರ್ಷ ನನ್ನನ್ನು ಜ್ಞಾಪಿಸಿಕೊಂಡಾರು. ಆಮೇಲೆ ಎಲ್ಲರಂತೆ ನಾನು ಮರವೆಯ ಮಹಾಸಾಗರದಲ್ಲಿ ಲೀನವಾಗಿ ಹೋಗುತ್ತೇನೆ ಎಂದರು. ವೆಂಕಣ್ಣಯ್ಯನವರು ಕಾಲವಾದ ಕೆಲ ತಿಂಗಳ ಮೇಲೆ ಒಂದು ದಿನ ನಾನು ಈ ವಿಚಾರವನ್ನು ಪುಟ್ಟಪ್ಪನವರಿಗೆ ತಿಳಿಸಿದೆ. ಅವರು ದಿವಂಗತ ವೆಂಕಣ್ಣಯ್ಯನವರಂತೆ ನಕ್ಕು, ನಿಜ, ಹೆಸರಿನ ಶಾಶ್ವತಗಿಂತಲೂ ಹಿರಿದಾದುದು ಇದೆಯೇಯ? ಬದುಕು ಸಾಧಿಸುವುದಕ್ಕೆ ಅವರೊಬ್ಬ ಮಹಾಸಾಧಕರು ಎಂದರು. ತಾವು ಆಗ ಬರೆಯುತ್ತಿದ್ದ ಶ್ರೀರಾಮಾಯಣ ದರ್ಶನ ಮಹಾಕಾವ್ಯವನ್ನು ಅವರಿಗೆ ಅರ್ಪಿಸುವುದಾಗಿಯೂ ಶ್ರೀರಾಮಾಯಣ ದರ್ಶನಂ ಇರುವಷ್ಟು ಕಾಲವೂ ಅವರ ಹೆಸರು ಉಳಿಯುವುದಾಗಿಯೂ ತಿಳಿಸಿದರು. ವೆಂಕಣ್ಣಯ್ಯನವರು ಸ್ವರ್ಗಸ್ಥರಾದ ಕೆಲ ದಿನಗಳಲ್ಲಿಯೇ ಮಾಸ್ತಿಯವರ ಆದಿಕವಿ ವಾಲ್ಮೀಕಿ ಪ್ರಕಟವಾಯಿತು.
ಅದರ ಒಂದು ಪ್ರತಿಯನ್ನು ಕವಿ ಕುವೆಂಪು ಅವರಿಗೆ ಕಳುಹಿಸಿದ್ದರು. ಕುವೆಂಪು ಮಾಸ್ತಿ ಅವರಿಗೆ ವಂದನೆಗಳನ್ನು ಅರ್ಪಿಸುತ್ತಾ ಒಂದು ಪತ್ರವನ್ನು ಬರೆದು ಅದರಲ್ಲಿ ಹೀಗೆ ಹೇಳಿದ್ದಾರೆ: ಕಿರಿಯನಾದ ನಾನು ನನ್ನ ಹೊಗಳಿಕೆ ಮೆಚ್ಚುಗೆ ನಿಮಗೆ ಬೇಕೇ ಎಂದಲ್ಲ ಬರೆಯುತ್ತಿರುವುದು. ದಯವಿಟ್ಟು ಕ್ಷಮಿಸಿ, ನನ್ನ ಹೃದಯವನ್ನು ಬಿಚ್ಚಿ ಹೇಳುತ್ತಿದ್ದೇನೆ. ಪೂಜ್ಯ ವೆಂಕಣ್ಣಯ್ಯನವರು ಇದ್ದಿದ್ದರೆ ಬಹುಶಃ ನಿಮಗೆ ನಾನು ಈ ಕಾಗದ ಬರೆಯುತ್ತಿರಲಿಲ್ಲ. ಅವರಿಗೆ ಇದನ್ನೆಲ್ಲ ಹೇಳಿ ಸಂತೋಷಪಟ್ಟು ಸುಮ್ಮನಾಗುತ್ತಿದ್ದೆ. ಆದರೆ ಆ ಭಾಗ್ಯ ಈಗ ಅಲಭ್ಯ. ಅವರು ನಾನು ಸೇರಿದಾಗ ತಮ್ಮ ವಿಚಾರ ಬಹಳ ಮಾತನಾಡುತ್ತಿದ್ದೆವು. ಪ್ರಾಸಂಗಿಕವಾಗಿ ಈಗ ಆ ಕೆಲಸ ಮಾಡಲು ಬೇರೆ ಯಾರೂ ನನಗಿಲ್ಲ. ಆದ್ದರಿಂದ ನಿಮ್ಮೊಡನೆ ಹೇಳುತ್ತಿದ್ದೇನೆ. ಅವರು ನಾನು ಬರೆಯುತ್ತಿರುವ ರಾಮಾಯಣದ ಭಾಗಗಳನ್ನು ಕೇಳುವುದಕ್ಕಾಗಿ ಒಂದು ದಿನ ಬೆಳಿಗ್ಗೆ ನಮ್ಮ ಮನೆಗೆ ಬಂದು ಅಲ್ಲಿಯೇ ಇದ್ದು ಸಾಯಂಕಾಲ ಹಿಂದಿರುಗಿ ಹೋಗಿದ್ದರು. ಆದರೆ ರಾಮಾಯಣ ಕೇಳಲಿಲ್ಲ. ಬೇರೆ ಸಣ್ಣ ಕವನಗಳನ್ನೇ ಓದುತ್ತಾ ಕಾಲ ಹೋಯಿತು. ಆಮೇಲೆ ಅವರು, ಇರಲಿ, ಈಗ ಬೇಡ, ಮತ್ತೊಂದು ದಿನ ಬರುತ್ತೇನೆ, ಬೆಳಗಿನಿಂದ ಸಂಜೆಯವರೆಗೂ ಓದುವೆಯಂತೆ ಎಂದಿದ್ದರು. ಅವರು ಬರಲೇ ಇಲ್ಲ, ಹೋಗಿಯೇ ಬಿಟ್ಟರು. ಅವರೊಬ್ಬರ ಸಲುವಾಗಿ ಹತ್ತಾರು ವರ್ಷಗಳು ಒಂದೇ ಸಮವಾಗಿ ದುಡಿದು ರಾಮಾಯಣವನ್ನು ಪೂರೈಸಿ ಓದಿ ಕಡಲಿಗೆಸೆಯಲು ಸಿದ್ಧನಿದ್ದೆ. ಅವರೊಬ್ಬರು ಕೋಟಿ ಸಹೃದಯರಿಗೆ ಸಮಾನರಾಗಿದ್ದರು. ಕೋಟಿ ಸರಸ ಹೃದಯಗಳು ಸೇರಿ ಅವರದೊಂದು ಹೃದಯವಾಗಿತ್ತು. ಅವರನ್ನು ಕಳೆದುಕೊಂಡ ನನಗೆ ನನ್ನ ಕಾವ್ಯವನ್ನು ಕೇಳಿ ಆನಂದಿಸುವ ಸಹೃದಯ ಸದಸ್ಯವರ್ಗದಲ್ಲಿ ಅರ್ಧ ಭಾಗವನ್ನೇ ಕಳೆದುಕೊಂಡಂತಾಗಿದೆ. ಆದರೆ ಒಂದು ಅಂಧ ಧೈರ್ಯ ಅಂಧವಾಗಿರುವುದರಿಂದಲೇ ಭದ್ರವಾಗಿದೆ. ಅವರ ಆತ್ಮ ನನ್ನ ಕೃತಿಯ ಮೇಲೆ ಹಾರಾಡುತ್ತಿದೆ. ಅವರ ಉಸಿರಿನ ಹಕ್ಕಿಯ ರೆಕ್ಕೆ ನನ್ನ ಆಕೃತ ಕೃತಿಯ ಮೊಟ್ಟೆಯ ಮೇಲೆ ಕಾವು ಕೂತಿದೆ. ಇಲ್ಲಿ ಒಂದು ಉತ್ತೇಜನದ ಹಸ್ತ ಮರೆಯಾದರೂ ಅಲ್ಲಿ ಮತ್ತೊಂದು ಆಶೀರ್ವಾದದ ಹಸ್ತ ನನಗೆ ಬೆಂಬಲವಾಯಿತೆಂದೇ ನಂಬುತ್ತೇನೆ. ನನ್ನ ರಾಮಾಯಣವು ಮುಗಿದ ಮೇಲೆ ಅದನ್ನು ಅವರ ಪವಿತ್ರ ಪ್ರಶಾಂತವಾದ ನೆನಪಿಗೆ ನಿವೇದಿಸಬೇಕೆಂದು ಸಂಕಲ್ಪ ಮಾಡಿದ್ದೇನೆ. ಇನ್ನು ಹತ್ತಾರು ವರ್ಷಗಳಾಗಬಹುದು. ಈಗ 4 ವರ್ಷಗಳಾಗಿವೆ. ಶ್ರೀ ಕುವೆಂಪು ಅವರು ಈ ಕಾಗದವನ್ನು ಬರೆದದ್ದು ದಿನಾಂಕ 24-3-1939ರಂದು. ಅದಾದ 10 ವರ್ಷಗಳ ತರುವಾಯ ಶ್ರೀ ರಾಮಾಯಣ ದರ್ಶನಂ ಪ್ರಕಟವಾಯಿತು. ಅದನ್ನು ಶ್ರೀ ಟಿ.ಎಸ್. ವೆಂಕಣ್ಣಯ್ಯನವರಿಗೆ ಈ ರೀತಿ ನಿವೇದಿಸಿದ್ದಾರೆ. ಶ್ರೀ ವೆಂಕಣ್ಣಯ್ಯನವರಿಗೆ, ಇದೋ ಮುಗಿಸಿ ತಂದಿಹೇನ್ ಈ ಬೃಹದ್ಗಾನಮಂ.
ನಿಮ್ಮ ಸಿರಿಯೆಡೆಗೊಪ್ಪಿಸಲ್ಕೆ. ಓ ಪ್ರಿಯ ಗುರುವೇ, ಕರುಣಿಸಿಂ ನಿಮ್ಮ ಅರಕೆಯ ಬಲದ ಶಿಷ್ಯನಂ ಕಾವ್ಯಮಂ ಕೇಳ್ವಂದು ಕೃಪೆಗೆ ಕೃತಕೃತ್ಯನಂ ಧನ್ಯನಂ ಮಾಡಿ ನಿಮುದರಿವಿಗೆ ತಂದು ಕೇಳಲೆಳಸಿದರಿಂದು ಕಿರುಗವನಗಳನ್ನೋದಿ ಮೆಚ್ಚಿಸಿದೆ ನನಿತರೊಳ್ ಬೈಗಾಯ್ತು. ಮತ್ತೊಮ್ಮೆ ಬರುವೆ, ದಿನವೆಲ್ಲವಂ ಕೇಳ್ವೆನೊಂದುವೆಯಂತೆ ರಾಮಾಯಣಂ ಅಂದು ವಿರಾಮಾಯಣಂ ಕಾಣ ಎಂದು ಮನೆಗೈದಿದಿರಿ. ಮನೆಗೈದಿದಿರಿ ದಿಟಂ ದಿಟದ ಮನೆಗೈದಿದಿರಿ. ಮುಗಿಸಿ ತಂದಿಹೆನ ಮಹಾಗಾನಮಂ ಪಿಂತೆ ವಾಲ್ಮೀಕಿಯುಲಿದ ಕತೆಯಾದೊಡಂ ಕನ್ನಡದಿ ಬೇರೆ ಕತೆಯೆಂಬಂತೆ ಬೇರೆ ಮೈಯಾತಂತೆ ಮರು ಹುಟ್ಟುವೊಡೆದಂತೆ ಮೂಡಿದೀ ಕಾವ್ಯವಂ ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿಹೇನ್ ನಿಮ್ಮ ಕೃಪೆಯಿಂದೆ. ಪೂರ್ವದ ಮಹಾಕವಿಗಳೆಲ್ಲರೂ ನೆರೆದ ಸಗ್ಗದ ಸಭೆಗೆ ಪರಿಚಯಿಸಿ ಎನ್ನನ್ನು ಸಂಘಕ್ಕೆ ಮಹಾಧ್ಯಕ್ಷರಲ್ತೆನಿಂ ಕಿರಿಯನಾಂ ಹಿರಿಯರಿಗೆ ಹಾಡುವೆನ್ ಕೇಳುದಾಶೀರ್ವಾದವನ್. ನುಡಿಯುತಿಹುದ ದಿವ್ಯ ಕವಿಸಭೆಗೆ ಗುರುವಾಣಿ ಕೇಳಾಲಿಸ ಗುರುಕೃಪೆಯ ಶಿಷ್ಯಕೃತಿ ಸಂಕೀರ್ತಿಯಂ ಬಹಿರ್ಷಪಠನಂ ಪ್ರತಿಕೃತಿಸುವ ಲೌಕಿಕ ಚರಿತ್ರೆಯಲ್ತಿದ್ದು ಅಲೌಕಿಕ ನಿತ್ಯ ಸತ್ಯಂಗಳಂ ಪ್ರತಿಮಿಸುವ ಸತ್ಯಸ್ಯ ಸತ್ಯಕಥನಂ ಕಾಣ. ಶ್ರೀ ಕುವೆಂಪುವ ಸೃಜಿಸಿದ ಮಹಾ ಛಂದಸ್ಸಿನ ಮೇರುಕೃತಿ ಮೇನ್ ಜಗದ್ಭವ್ಯ ರಾಮಾಯಣಂ. ಬನ್ನಿಮಾಶೀರ್ವಾದವಂ ತನ್ನಿಮಾ ಭವಿಸಿ ಅವತರಿಸಿಮೀಂ ಪುಣ್ಯಕೃತಿಯ ರಸಕೋಶಕ್ಕೆ ನಿತ್ಯ ರಾಮಾಯಣದೆ ಹೇ ದಿವ್ಯ ಚೇತನಗಳಿರ ವಾಗರ್ತರಥವೇರಿ ಭಾವಾಗ್ನಿಯ ಪಥಂ ಬಿಡಿದು ಬನ್ನಿ ಸಚ್ಚಿದಾನಂದನ ಪೂಜೆಯಂ ಸಹ ಹೃದಯ ಹೃದಯ ಭಕ್ತಿ ನೈವೇದ್ಯಂ ಕೊಂಡು ಓದುವರ್ಗಲಿಪಗೊದಿಯೇ ಚಿತ್ಕಾಂತಿಯಂ ನಿತ್ಯ ಶಕ್ತಿಗಳಿಂತು ನೀ ಕತೆಯ ಲೀಲೆಗೆ ನೊಂತು ರಸರೂಪದಿಂದಿಳಿಯುತ್ತೆಮ್ಮಿ ಮನೋಮಯಕ್ಕೆ ಪ್ರಾಣಮಯದೊಳ್ ಚರಿಸುತ್ತನ್ನ ಮಯಕವತರಿಸೆ ಶ್ರೀರಾಮನ ಲೋಕದಿಂದವತರಿಸಿ ಬಂದು ಈ ಲೋಕ ಸಂಭವೆಯನೆಮ್ಮ ಭೂಜಾತೆಯಂ ಸೀತೆಯಂ ವರಿಸುವಾತಕೆಯ ನೆವದಿ ಮೃತ್ಯು ಶಕ್ತಿಯಂ ರಾವಣ ವಿದ್ಯೆಯೀ ನಮ್ಮ ಮತ್ಯ ಪ್ರಜೆ ತಾಂ ತನ್ನ ತಮಧಿಂ ಮುಕ್ತ ಮುಪ್ಪುದಂ ದಿಟಂ ನಿಮ್ಮ ದೀಪ ದೈವೀ ಪ್ರಜ್ಞೆಯನುತ ಗೋಪುರಕ್ಕೇರ್ವಲ್ ಓ ಬನ್ನಿ ಮವತರಿಸಿಮಿ ಮೃತ್ಕಲಾ ಪ್ರತಿಮೆಯೊಳ್ ಚಿತ್ಕಲಾ ಪ್ರಾಣಂ ಪ್ರತಿಷ್ಠಾತಂ ತಾನೊಪ್ಪವಲ್. ಶ್ರೀ ಶಂಕರಾಚಾರ್ಯರ ಪ್ರಶ್ನೋತ್ತರ ಮಾಲಿಕೆಯಲ್ಲಿ ಬರುವ ಈ ಎರಡು ವಾಕ್ಯಗಳು ದಿವಂಗತ ವೆಂಕಣ್ಣಯ್ಯನವರ ಹೆಸರನ್ನು ಕೇಳುತ್ತಲೇ ನೆನೆಗೆ ಬರುತ್ತವೆ. ಕ ಕಲ್ಪಲತ ಲೋಕೆ, ಲೋಕದಲ್ಲಿ ಯಾವುದು ಕಲ್ಪಲತೆ? ಸಚ್ಚಿಷಾಯಾರ್ಪಿತ್ ವಿದ್ಯಾ, ಸಚ್ಚಿಚ್ಚನಿಗೆ ಕಲಿಸಿದ ವಿದ್ಯೆ. ಕೋ ಗುರುಂ, ಗುರುವೆಂಬುವವರು ನಾರು? ಆದಿಗತ ತತ್ವಂ ಶಿಷ್ಯ ಹಿತಾಯೋದ್ಯತಂ ಸತತಂ, ಯಥಾರ್ಥವಂ ತಿಳಿದು ಯಾವಾಗಲೂ ಶಿಷ್ಯರ ಕ್ಷೇಮವನ್ನು ಬಯಸುವವನು. ಅಧ್ಯಾಪಕರಾದ ಪೂಜ್ಯ ವೆಂಕಣ್ಣಯ್ಯನವರಿಗೆ ಶಂಕರಾಚಾರ್ಯರು ಹೇಳುವ ಕಲ್ಪನೆಗಳು ದೊರೆತವು. ಅವರ ಗುರುವಿನ ಗುಣವನ್ನು ಹೊಂದಿ ಸದ್ಗುರುವೆಂಬ ಅಜರಾಮರವಾದ ಕೀರ್ತಿಯನ್ನು ಪಡೆದ ಧನ್ಯರು. ಧನ್ಯವಾದಗಳು. ಇಲ್ಲಿಗೆ ಈ ಮೂರು ತಲೆಮಾರು ಎಂಬ ಕೃತಿ ಮುಗ್ದಿದೆ. ಧನ್ಯವಾದಗಳು.